ಒಂದು ವರ್ಷ ಬಿಟ್ಟರೆ ಇಪ್ಪತ್ಮೂರು ಇಪ್ಪತ್ನಾ ಬಿಟ್ಟರೆ ಕಳೆದ ವರ್ಷನೂ ಜಾಸ್ತಿ ಕೊಟ್ಟಿದ್ವಿ ಮೂರ್ನೂರ ಐದು ಟಿ ಎಂ ಸಿ ಈ ವರ್ಷನೂ ಕೂಡ ಜಾಸ್ತಿ ಈ ತಿಂಗಳಲ್ಲಿ ಒಂಬತ್ತು ಟಿ ಎಂ ಸಿ ನೀರು ಬಿಡಬೇಕು ಆದರೆ ನಾವು ಸುಮಾರು ಇಪ್ಪತ್ತೆರಡು ಟಿ ಎಂ ಸಿ ನೀರು ಬಿಟ್ಟಿದ್ವಿ ಒಂಬತ್ತು ಟಿ ಎಂ ಸಿ ಜೂನ್ನಲ್ಲಿ ನಲ್ಲಿ ತಿಂಗಳು ಪ್ರತಿ ತಿಂಗಳು ವಯಸ್ಸು ಇಂತ ಇರ್ತದೆ ಮಾಡಿದ್ದಾರೆ ಬಟ್ ಏನಾಗುತ್ತೆ ಕಡಿಮೆ ಕೊಟ್ಟಿರೋದು ಒಂದು ವರ್ಷನೂ ಎರಡು ವರ್ಷನೂ ಅಷ್ಟೇ ಆದ್ರೆ ಜಾಸ್ತಿ ಕೊಟ್ಟಿದೀವಿ ನಾವು ಅದಕ್ಕೋಸ್ಕರನೇ ತಮಿಳುನಾಡಿಗೆ ಜಾಸ್ತಿ ನೀರು ಪಾಯಿಂಟ್ ಟೂ ಫೈವ್ ಟಿ ಎಂ ಸಿ ನೀರು ಕೊಡೋಕೆ ನಮ್ದೇನು ತಕ್ಕ ಸುಪ್ರೀಂ ಕೋರ್ಟ್ ಹೇಳಿದೆ ಟ್ರಿಬ್ಯುನಲ್ ಹೇಳಿದೆ ಕೊಡ್ತೀವಿ ಬಟ್ ಹೆಚ್ಚಾಗಿ ಕೊಡ್ತಾ ಇದೆ ಅದಕ್ಕೆ ಬ್ಯಾಲೆನ್ಸಿಂಗ್ ಅದಕ್ಕೆ ನಾವು ಮಾಡ್ತಾ ಇರೋದು ಅವ್ರಿಗೆ ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಫೈವ್ ಕೊಡ್ತೀವಿ ಸಂಕಷ್ಟಗಳು ವರ್ಷ ಬಂದಾಗ ಮಾತ್ರ ನಾವು ಹಂಚ್ಕೋಬೇಕು ಸಂಕಷ್ಟನ ಹಂಚ್ಕೋಬೇಕು ಅಲ್ಲ ಸರ್ ನಮಗಿರೋ ಶೇರು ನೀವು ಕರೆಕ್ಟ್ ಯೂಸ್ ಮಾಡ್ಕೊಂತಾ ಇದ್ರೆ ಸರ್ ಕರ್ನಾಟಕ ಉಪಯೋಗ ಮಾಡ್ಕೊಂತ ಇದೆ ಪೂರ ಉಪಯೋಗಿಸ್ಕೊತಾ ಇದೀವಿ ಸಾಲದಿಲ್ಲ ಅದು ಇವಾಗ ವರ್ಣಾ ಕ್ಷೇತ್ರ ಇವಾಗ ಮೈಸೂರು ಅಕ್ಕಪಕ್ಕ ಅರ್ಬನೈಸೇಷನ್ ಆಗಿ ಬಹಳಷ್ಟು ಜನ ವ್ಯವಸಾಯ ಮಾಡ್ತಾ ಇಲ್ಲ ಅದನ್ನ ಎಕ್ಸ್ಪ್ಲೈನ್ ಮಾಡ್ಬೇಕಲ್ಲ ನೀವು ಬೇರೆ ಏರಿಯಾ ಕೊಡ್ಬೇಕಲ್ಲ ಸರ್ ನೀರ್ನ ಬೇರೆ ಏರಿಯಾ ಕೊಡ್ತಾ ಇದೀವಿ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದೀವಿ ನಮ್ಗೆ ಎಷ್ಟು ನೀರು ಉಳಿದಿ ಉಳಿಸ್ ಕೊಟ್ಟಿದ್ದಾರೆ